ಸೊ ತಂದಿರೋದು ಹಾಗೆ ಇಟ್ಟು ನೋಡಿ, ಇದು ಕಾಟನ್ ಸೀರೆ. 2000 ರೂಪಾಯಿ ಜಾಸ್ತಿನೇ ಆಗುತ್ತೆ. ಇದು ಪ್ರೈವೇಟ್ ಬಸ್ ಅಲ್ಲ, ನನಗೆ ಯಾರಿಗೆ ಬೇಕೋ ಅವ್ರನ್ನ ನಾನು ಕರ್ಕೊಂಡು ಹೋಗೋದಕ್ಕೆ, ಕರ್ಕೊಬಂದು ಇಳ್ಸೋದಕ್ಕೆ. ಹಾಗೆ ನೀವು ಮಾತಾಡ್ಕೊಳ್ಳಿ, ಜೀವನದಲ್ಲಿ ಉದ್ಧಾರನಾರು ಆಗ್ತೀರ. ಯಾನಾಗಿ ನನಗೆ ಸ್ವತಂತ್ರ ಅಂತೂ ಇದೆ, ದೇವ್ರು ಕೊಟ್ಟು ಮಾಡಿರೋರ್ ಪಾಪ, ಆಡಿರೋರ್ ಆಡ್ದವ್ರ ಬಾಯಿನಲ್ಲಿ ಅಂತ ಮನೆಯಲ್ಲಿರೋರೆಲ್ಲ ಭಾಳ ಪತಿವ್ರತೆರೋ ಅನ್ನೋ ಥರ ಅಂತ. ನಾನು ಸ್ಲಿಪ್ಪರ್ ತೊಗೊಂಡೋಗಿ ಹೊಲ್ಸ್ಕೊಬಂದು ಕೊಡಿ ನೋಡೋಣ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಮಾಮೂಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂದ್ಬಿಟ್ಟು ಯಾವ ಸ್ಯಾರಿ ತೊಗೊಬಂದೆ, ಕೆಲವೊಂದು ಹಿತ್ತಾಳೆ ಐಟಮ್ಸ್ ಕೂಡ ತೊಗೊಬಂದೆ, ಅದ್ರ ಬಗ್ಗೆ ಹೇಳ್ತೀನಿ. ಹಾಗೆಯೇ ಸ್ವಲ್ಪ ನನ್ನ ಹಿಂದೆ ಮಾತಾಡೋ ಅಂಥವ್ರಿಗೆ ಒಂದು ಕ್ಲಾರಿಟಿ ಕೂಡ ಕೊಡ್ತೀನಿ. ಸೊ ಮನೆ ಕೆಲಸ ನಡೀತಾ ಇದೆ, ಕ್ಲೀನಿಂಗ್ ನಡೀತಾ ಇದೆ. ಇನ್ನು ಇವತ್ತು ಸೋಮವಾರ ಮಧ್ಯಾಹ್ನ ಆಗಿದೆ. ನಮ್ಮದು ಸಿಕ್ಕಾಪಟ್ಟೆ ಸೆಕೆ ಮನೆ, ಹಾಗಾಗಿ ಬೇಗ ಸ್ವೆಟ್ ಕೂಡ ಆಗ್ತಾಯಿದ್ದೀನಿ. ಫ್ಯಾನ್ ಹಾಕಿದ್ರೆ ಸೌಂಡ್ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಮಾಮೂಲಿ ಸಿಂಪಲ್ಲಾಗಿ ಹಬ್ಬ ಮಾಡೋದು. ಆದರೆ ಕ್ಲೀನಿಂಗ್ ಮಾಡ್ಕೋಬೇಕಲ್ವ, ನಮ್ಮ ಮನ್ಸಿಗೂ ಒಪ್ಪಲ್ಲ, ಮತ್ತು ಒಂದೇ ದಿನ ಕೂಡ ಮಾಡೋಕ್ಕಾಗಲ್ಲ. ಹಾಗಾಗಿ ಇವತ್ತು, ನಾಳೆ, ನಾಡಿದ್ದು 3 ದಿನ ಮಾಡ್ಕೊತೀನಿ. ಡಿವೈಡ್ ಮಾಡಿಕೊಂಡು ಗುರುವಾರಕ್ಕೆ ಜಸ್ಟ್ ದೇವ್ರ ಮನೆ ಕ್ಲೀನಿಂಗ್ ಇಟ್ಕೊಂಡು ಮತ್ತು ಏನಾದರೂ ಸಣ್ಣ ಪುಟ್ಟದಾಗಿ ಜೋಡಿಸ್ಕೊಳ್ಳೋದು ಅದನ್ನು ಮಾಡ್ಕೊತೀನಿ ಅಷ್ಟೇ. ಸೊ ಬನ್ನಿ, ನಾನು ದೇವರಿಗೆ ಅಂತ ತೊಗೊಬಂದಿದ್ದ ಸೀರೆ ತೋರಿಸ್ತೀನಿ. ಪ್ರೈಸು ಎಷ್ಟಿರ್ಬೋದು ಅಂತ ಹೇಳಿ ನೋಡೋಣ. ಹೇಗಿದೆ? ಮೈಸೂರು ಕ್ರೇಪ್ ಸಿಲ್ಕೇನೆ, ಸಾಫ್ಟಾಗಿದೆ. ಇದು ಲೈಟ್ ಮೆಹಂದಿ ಕಲರು, ಡಾರ್ಕ್ ಅಲ್ಲ, ಮತ್ತು ಲೈಟ್ ಗ್ರೀನ್ ಕಲರ್ ಅಂತ ಕೂಡ ಹೇಳ್ಬೋದು. ಬ್ಲೂ ಕಲರ್ನಲ್ಲಿ ಬಾರ್ಡ್ರ್ ಇದೆ, ಓಪನ್ನೇ ಮಾಡಿಲ್ಲ. ಸೊ ತಂದಿರೋದು ಹಾಗೆ ಇಟ್ಟು ನೋಡಿ, ಪಿಕ್ಚರ್ ಹೀಗೆ ಬರುತ್ತೆ. ಇದು ಒಂದು ಸೀರೆ. ಇನ್ನೊಂದು ತೊಗೊಂಡೆ. ಅಂದರೆ ಮನೆಗೆ ಒಂಟಿ ಸೀರೆ ತರಬಾರ್ದು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಬೇಕಾದರೆ ಎಕ್ಸ್ಟ್ರಾ ಒಂದು ಬ್ಲೌಸ್ ಪೀಸ್ ತೊಗೋಬೋದು, ಇಲ್ಲ ಇನ್ನೊಂದು ಸೀರೆ. ನನಗೇನೋ ಇದು ಕಾಣಿಸ್ತು, ಚೆನ್ನಾಗಿದೆ ನೋಡಿ. ಇದು ಕಾಟನ್ ಸೀರೆ, ಪೂರ್ತಿ ಹೀಗೆ ಇದೆ. ಸೀರೆ ಚೆನ್ನಾಗಿದೆ, ಸಾಫ್ಟಾಗಿದೆ. ಇದು ಬ್ಲೌಸ್ ಪೀಸ್, ಸಾಫ್ಟ್ ಕಾಟನು, ಮತ್ತು ಬಾರ್ಡ್ರು ಕೂಡ ಈ ರೀತಿ ಇದೆ. ಸ್ವಲ್ಪ ಅದಕ್ಕೆ ಕಲರ್ ರಿಲೇಟೆಡ್ ಅಂತಲೇ ಅನ್ನಿಸ್ತು, ಬಟ್ ಚೆನ್ನಾಗಿದೆ ಇದು ಸೀರೆ. ನೋಡೋಣ, ಅವತ್ತು ಉಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಹೇಗಿದೆ ಸೀರೆ, ಚೆನ್ನಾಗಿದೆ.
ತುಂಬ ಸಾಫ್ಟ್ ಕಾಟನು. ಸೊ ಸ್ಯಾರಿ ಪ್ರೈಸ್ ಎಷ್ಟಿರ್ಬೋದು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ನಾನು ಇದು ಶುಕ್ರವಾರ ತೊಗೊಂಡಿದ್ದು. ಶುಕ್ರವಾರ ಸೀರೆ ಮತ್ತು ಕೆಲವೊಂದು ಐಟಮ್ಸ್ ತೊಗೊಬಂದೆ. ಇನ್ನು ಮತ್ತು ನಿನ್ನೆ ಕೂಡ ಇನ್ನೊಂದು ಸ್ವಲ್ಪ ಐಟಮ್ಸ್ ತೊಗೊಬಂದೆ. ನಾನು ಏನೇನು ತೊಗೊಬಂದೆ ಅಂತ ತೋರಿಸ್ತೀನಿ. ಇದು ಹಿತ್ತಾಳೆ ಬಟ್ಲು. ಅಯ್ಯೋ, ಇದೆಲ್ಲ ಅಂತೂ ಸೀರೆ ನಾನು ಅಷ್ಟು ಲೇಟಾಗಿ ತೊಗೊಳ್ಳಿಲ್ಲ, ಯಾಕಂದರೆ ನಾನು ಆಲ್ರೆಡಿ ಫಿಕ್ಸ್ ಆಗಿರ್ತೀನಿ ನಾನು ಈ ಕಲರ್ ತೊಗೋಬೇಕು ಅಂತ ಅಂದ್ಕೊಂಡು. ಸೊ ಅಲ್ಲಿ ಹೋದಾಗ್ಲೂ ಕೂಡ ಹಾಗೆ ಕೇಳ್ತೀನಿ, ಇದೇ ಕಲರ್ನಲ್ಲಿ ಕೊಡಿ ಅಂತ ಹೇಳ್ಬಿಟ್ಟು ಅಂತ. ಹಾಗಾಗಿ ಸೀರೆ ಅಂಗಡಿನಲ್ಲಿ ನನಗೇನು ಲೇಟ್ ಆಗಿಲ್ಲ, ಬಟ್ ಇಲ್ಲಿ ಲೇಟ್ ಆಯಿತು. ನೋಡಿ, ಬಟ್ಲು ಎರಡು ಬಟ್ಲು ತೊಗೊಂಡೆ. ಏನಕ್ಕಾದ್ರೂ ಏನಾದ್ರು ಪ್ರಸಾದ ಇಡೋದಕ್ಕಾಗಲಿ, ಏನಕ್ಕಾದ್ರೂ ಆಗುತ್ತೆ ಅಂತ, ಏನಕ್ಕೆ ಅಕ್ಷತೆ ಆಗಿರ್ಬೋದು, ಏನೇ ಆದ್ರೂ ಆಗುತ್ತೆ. ಸ್ಟೀಲ್ನಂತೂ ಯಾವುದೇ ಕಾರಣಕ್ಕೂ ಯೂಸ್ ಮಾಡಬೇಡಿ. ಮತ್ತು ಇದೆರಡು ಕುಂಕುಮದ ಬಟ್ಲು, ಮುಂಚೆನೂ ಎರಡು ತಂದಿದ್ದೆ ಹೋದ ಸಲನೂ, ಈ ಸಲನೂ ತೊಗೊಬಂದೆ. ಹಾಗೆಯೇ ಇದೊಂದು ಪುಟಾಣಿದು ಕಳ್ಸದ್ದು ಚೆನ್ನಾಗಿದೆ ಇದು. ಇದು 100 ರುಪೀಸ್ ಅಷ್ಟೇ. ಇದು 150 ರೂಪಾಯಿ. ಇದು ಹೇಳ್ತೀನಿ ಪ್ರೈಸು. ಇದು 100 ರೂಪಾಯಿನೇ ಅನ್ಕೊತೀನಿ. ಬಟ್ ಹಿತ್ತಾಳೆ ಅಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಮತ್ತು ಎಲ್ಲ ಕಡೆನೂ ಜನ ಇದ್ದಾರೆ. ಅದಂತೂ ಇವಾಗ ಎಲ್ಲ ದೀಪಗಳು ತೊಗೊಳೋರು ಇರ್ಬೋದು, ಚೌರ್ಗೆಗಳು ತೊಗೊಳೋರು, ಬಿಂದಿಗೆಗಳನ್ನದು, ಮತ್ತು ಸೀರೆ ಅಂಗಡಿನಲ್ಲಂತೂ ನಿಜವಾಗ್ಲೂ ತಲೆನೋವು ಬಂದೋಗುತ್ತೆ ಮಾತ್ರ ಅಲ್ಲಿ ಮಾರ್ಕೆಟ್ ಹತ್ರ ಅಂತೂ ಓಡಾಡ್ಬೇಕಾರೆ. ಇನ್ನು ನಾನು ಪ್ಲೇಟ್ಸ್ ಇದು ತೊಗೊಬಂಡೆ. ಈ ಥರ ಪ್ಲೇಟ್ಸು ಓಕೆ ಆದರೆ ತುಂಬ ಬಾಳಿಕೆ ಬರಲ್ಲ. ಇದು 100 ರುಪೀಸು. ಮುಂಚೆನೂ ನಂದು ಇದೇ ಥರ ಎರಡು ಪ್ಲೇಟ್ಸ್ ಇತ್ತು. ಸೈಡಲ್ಲಿ ಸ್ವಲ್ಪ ಬೀಟ್ ಬಿಟ್ಬಿಟ್ಟಿತ್ತು. ದೇವ್ರ ಮನೆಯಲ್ಲಿ ಯಾವುದೇ ಥರ ಬೀಟ್ ಬಿಟ್ಕೊಂಡಿರೋದು, ಜಾಸ್ತಿ ತಗ್ಗೋಗಿರೋವಂಥದ್ದು ಅದೆಲ್ಲ ಏನೂ ಇಡಬಾರ್ದು. ಹಾಗಾಗಿ ಅದನ್ನು ಬರೀ ಎಷ್ಟಕ್ಕೆ ಅಂದರೆ ಬರೀ 80 ರೂಪಾಯಿಗೆ ಹಾಕ್ಕೊಂಡ್ರು ಎರಡು ಪ್ಲೇಟ್ನ. ಇದು ನಾವು ಹೊಸ್ದಾಗಿ ತೊಗೊಂಡ್ರೆ ಇದು 100 ರೂಪಾಯಿ. ಇದಕ್ಕಿಂತ ಈ ರೀತಿ ತೊಗೊಳ್ಳಿ, ಇದು ಚೆನ್ನಾಗಿದೆ. ಇದಂತೂ ಸಿಕ್ಕಾಪಟ್ಟೆ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಇದು ಏನಂತ ಹೇಳಿದ್ರೆ ನೋಡಿ, ಚೂರು ಅಲ್ಗಾಡಲ್ಲ. ಮತ್ತು ಎಷ್ಟು ಮಂದಕ್ಕಿದೆ ಅಂದರೆ ತೂಕ ಹಾಕಿದ್ರೇ ಒಂದು 1/4 kg ಮೇಲೆ ಬರುತ್ತೆ ಅನ್ಸುತ್ತೆ ಇದು. ತುಂಬ ಚೆನ್ನಾಗಿದೆ, ಫಿನಿಶಿಂಗು ಅಷ್ಟೇ ಚೆನ್ನಾಗಿದೆ, ಮತ್ತು ಕ್ವಾಲಿಟಿನೂ ಚೆನ್ನಾಗಿದೆ. ಇದು ಬಾಳಿಕೆ ಬರುತ್ತೆ. ಇದೇ ಥರದ್ರಲ್ಲಿ ನನ್ನ ಹತ್ರ ಒಂದು ಪ್ಲೇಟ್ ಇದೆ, ಅದು ಸುಮಾರು ಆಗಲೇ 2 ವರ್ಷ ಆಗಿದೆ ತೊಗೊಂಡು, ಚೆನ್ನಾಗಿದೆ. ಇದಕ್ಕಿಂತ ಸ್ವಲ್ಪ ಅಗ್ಲಕ್ಕಿದೆ ಪ್ಲೇಟ್ಸು. ಅದಕ್ಕೆ ಇದೇ ಥರದ್ದು ನಾನು ಎರಡು ತೊಗೊಬಂದೆ. ಇದು ಒಂದಕ್ಕೆ 250 ರೂಪಾಯಿ, ಒಂದಕ್ಕೆ 250, ಇದು 250, 500 ರೂಪಾಯಿ ಕೊಟ್ಟಿದ್ದು ನಾನು ಇದನ್ನು. ಬಟ್ ನಿಮಗೆ ಇನ್ನೂ ಕಡಿಮೆನೆಲ್ಲ ಸಿಗ್ಬೋದೇನೋ ನಂಗೆ ಗೊತ್ತಿಲ್ಲ. ನಾನು ಏನಂತ ಹೇಳಿದ್ರೆ ಬೇರೆ ಕಡೆ ಸ್ವಲ್ಪ ಚೌಕಾಸಿ ಮಾಡಿದ್ರು ಈ ದೇವ್ರದ್ದು ಪೂಜೆ ಐಟಮ್ಸ್ ಇರಲಿ, ಫೋಟೋ ಇರಲಿ, ಈ ಥರ ತೊಗೋಬೇಕಾದ್ರೆ ಮತ್ತು ಈ ಥರ ಹಣ್ಣು ತರಕಾರಿ ಎಲ್ಲ ಮಾರ್ತಿದ್ದಾರೆ ನೋಡಿ, ಅವ್ರ ಹತ್ರ ಎಲ್ಲ ಜಾಸ್ತಿ ಚೌಕಾಸಿ ಮಾಡೋಕ್ಕೆ ಹೋಗಲ್ಲ. ಅಯ್ಯೋ ಪಾಪ ಎಲ್ಲೆಲ್ಲೋ ಕಳಿತೀವಂತೆ ಹಾಸ್ಪಿಟ್ಲು ಅದಕ್ಕೆ ಇದಕ್ಕೆ ಅಂದ್ಬಿಟ್ಟು ಇವ್ರ ಹತ್ರ ಎಲ್ಲ ಯಾಕೆ 10 ರೂಪಾಯಿ 20 ರೂಪಾಯಿಗೆಲ್ಲ ಇದು ಮಾಡಬೇಕು ಅಂದ್ಬಿಟ್ಟು ನಾನು ಸುಮ್ಮನೆ ಜಾಸ್ತಿ ಇದು ಮಾಡೋಕ್ಕೆ ಹೋಗಲ್ಲ. ಒಂದು ಸಲ ಕೇಳಿ ನೋಡ್ತೀನಿ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅಂತ. ಅವರು ಇಲ್ಲ ಅಂತ ಅಷ್ಟೇ ಬೀಳುತ್ತೆ ಅಂದರೆ ಸರಿ ಆಯಿತು ಅಂದ್ಬಿಟ್ಟು ಅಂತ ನಾನು ಕೊಟ್ಬಿಡ್ತೀನಿ ದುಡ್ಡನ್ನ. ಯಾಕಂದರೆ ದೇವರು ನಮಗೂ ಒಳ್ಳೇದು ಮಾಡಬೇಕು, ಅವ್ರಿಗೂ ಒಳ್ಳೇದು ಮಾಡಬೇಕು, ಬರೀ ನಮಗೆ ಒಳ್ಳೇದಾಗಬೇಕು ಅಂದರೆ ಚೆನ್ನಾಗಿರಲ್ಲ ಅಲ್ವಾ. ಇನ್ನು ಇದು ಕೃಷ್ಣನ ವಿಗ್ರಹ. ಇದಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ 2-3 ಸಲ ಹೋದಾಗ್ಲೂ ಹುಡುಕಿದ್ದೆ, ನನಗೆ ಕೃಷ್ಣಂದು ಇಷ್ಟು ಚೆನ್ನಾಗಿರೋದು ಸಿಕ್ಕೇ ಇರಲಿಲ್ಲ. ಅಂದರೆ ತುಂಬ ವೆಯ್ಟ್ ಇದೆ ಮಾತ್ರ ಇದು. 1/4 kg ಇದು ಅರ್ಧ kg ಇದ್ರೂ ಇದೆಯೇನೋ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಮತ್ತು ವೆಯ್ಟ್ ಇದೆ. ಇದಂತೂ 600 ರೂಪಾಯಿ ಇದು. ಮನೆಯಲ್ಲಿ ಕೃಷ್ಣನ ವಿಗ್ರಹ ಇಟ್ಕೋಬೇಕು, ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದರಲ್ಲೂ ಇದು ಬಾಲಕೃಷ್ಣ. ಸೊ ನಾಳೆ ಏಕಾದಶಿ ಇದೆ, ನಾಳೆ ನೀಟಾಗೆಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡ್ತೀನಿ. ಸೊ ನೋಡಿ ಹೇಗಿದೆ ಅಂತ ಹೇಳ್ಬಿಟ್ಟು. ಬೆಳ್ಳಿದಕ್ಕೆಲ್ಲ ಅಂತೂ ಸಿಕ್ಕಾಪಟ್ಟೆ ದುಡ್ಡಾಗುತ್ತೆ. ಬೆಳ್ಳಿದೆಲ್ಲ ತೊಗೊಳ್ಳೋಷ್ಟು ಇವಾಗ ಸದ್ಯಕ್ಕೆ ದುಡ್ಡಿಲ್ಲ ಅಂದ್ಬಿಟ್ಟು ನಾನು ಇದ್ದಿದ್ರಲ್ಲಿ ಇದು ತೊಗೊಬಂದಿದ್ದೀನಿ. ಇನ್ನು ಒಂದು ಕಾಮಾಕ್ಷಿ ದೀಪ ತೊಗೊಬಂದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ಅಂತ. ಇದು ಆ್ಯಕ್ಚುಲಿ ಕಾಮಾಕ್ಷಿ, ಇಲ್ಲಿ ಈ ಕಡೆ ಈ ಕಡೆ ಆನೆ ಎಲ್ಲ ಇರುತ್ತೆ ನೋಡಿ, ಅದು ಲಕ್ಷ್ಮೀ ದೀಪ ಬೇರೆ, ಕಾಮಾಕ್ಷಿ ದೀಪ ಬೇರೆ. ಇದು ಅಷ್ಟೇ ತುಂಬ ವೆಯ್ಟ್ ಇದೆ. ಯಾವುದೇ ನೀವು ದೇವ್ರ ಮನೆಗೆ ಐಟಮ್ಸ್ ತೊಗೊಂಡ್ರು ಮಂದಕ್ಕಿರೋದನ್ನ ತೊಗೊಳ್ಳಿ. ಹಿಂಗೆ ಮುಟ್ಟಿದ್ರೆ ಬಳಕುತ್ತಲ್ಲ ಆ ಥರದ್ದು, ತೆಳುಗಿರೋದಿಲ್ಲ ತೊಗೊಳ್ಳೋಕ್ಕೆ ಹೋಗ್ಬೇಡಿ. ಯಾಕಂದರೆ ಒಂದು ದೀಪ ಆದ್ರೂ ಅಷ್ಟೇ ಹಿಂಗೆ ಇಟ್ಟಾಗ ಮಿಸ್ ಆಗಿ ಏನಾದ್ರು ಒಂಚೂರು ಕೈ ತಗ್ಲಿತ್ತು ಅಂದರೆ ಮಂದಕ್ಕಿರೋದಾದರೆ ಏನೂ ಆಗಲ್ಲ, ಬಿದೋಗ್ಬಿಡುತ್ತೆ. ಸೊ ಅದೆಲ್ಲ ಅಪಶಕುನ ಅಂತ ಹೇಳ್ತಾರಲ್ವ, ನಿಧಾನ ಆದರೂ ಪರವಾಗಿಲ್ಲ, ಕ್ಲಿಯರಾಗಿ ಮಂದಕ್ಕಿರೋದನ್ನು ತೊಗೊಳ್ಳಿ. ಇದು ಅಷ್ಟೇ, ಇಲ್ಲಿ ಇದು ಪ್ರಭಾವಳಿ ಅಂತ ಹೇಳ್ತಾರಲ್ಲ, ಇದು ಲಾಭ ನಷ್ಟ ಲಾಭ ನಷ್ಟ ಅಂತ ಎಣಿಸ್ಕೊಂಡು ಈ ಕಡೆನೂ ಮತ್ತು ಈ ಕಡೆ ಎರಡು ಕಡೆನೂ ಕೂಡ ಸಮಕ್ಕೆ ಬಂದು ಇಲ್ಲಿ ಲಾಸ್ಟಿಗೆ ಲಾಭ ಅಂತ ಬರಬೇಕು. ನೋಡಿ ಇಲ್ಲಿ ಲಾಭ ನಷ್ಟ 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 ಲಾಭ. ಈ ಪ್ರಭಾವಳಿಗೆ ಇಲ್ಲಿಗೆ ತಗೋಬಾರ್ದು, ಇಲ್ಲಿಗೆ ಪ್ರಭಾವಳಿ ಅಂತ ಹೇಳ್ತಾರೆ ಇದನ್ನು, ಇದಕ್ಕೆ ತಗೋಬೇಕು. ಇದು ಎಷ್ಟಾದ್ರು ಇಟ್ಕೊಳ್ಳಿ, ಇದಕ್ಕೆಲ್ಲ 27 ಗೆರೆದು ಅಂತ ಅಂದ್ಬಿಟ್ಟು ಅಂತ ಹೇಳ್ತಾರೆ. ಹಿಂದೆ ಹಳೆ ದೀಪದಲ್ಲಿ 13 13 ಇತ್ತು. ಸೊ ಆದರೆ ಇವಾಗೆಲ್ಲ ನಾನು 3-4 ಅಂಗಡಿನಲ್ಲಿ ನೋಡಿದೆ, ಎಲ್ಲ 15 15 ಇರೋದು. ಪರವಾಗಿಲ್ಲ, ಲಾಭ ನಷ್ಟ ಅಂತ ಬಂದಾಗ ಇಲ್ಲಿಗೆ ಲಾಭ ಅಂತ ಬರ್ತಾ ಇದೆ ಅಲ್ವಾ ಅಂತ ಹೇಳ್ಬಿಟ್ಟು ನಾನು ಇದನ್ನೇ ತೊಗೊಂಡೆ. ತುಂಬ ಚೆನ್ನಾಗಿದೆ. ನನ್ನ ಹತ್ರ ಹಳೇದು ಕೂಡ ಇತ್ತು, ಹಳೇದು ಏನಾಯಿತು ಅಂತ ತೋರಿಸ್ತೀನಿ ನೋಡಿ. ಇದು ಈ ದೀಪ ಇದು ಅಷ್ಟೇ ಚೆನ್ನಾಗಿದೆ, ವೆಯ್ಟ್ ಎಲ್ಲ ಇದೆ. ಈ ದೀಪಕ್ಕೆ ನಾನು 8,000 ಕೊಟ್ಟಿದ್ದು ಇದಕ್ಕೆ, ಬೆಳ್ಳಿ ದೀಪ. ಸುಮಾರು 2 ವರ್ಷ ಆಯಿತು ಅಂತ ಅಂದ್ಕೊತೀನಿ. ಬಟ್ ಇದು ಏನಾಗ್ಬಿಟ್ಟಿದೆ ಅಂದರೆ, ಇಲ್ಲಿ ಕಾಣಿಸ್ತಿದೆಯಾ, ಇಲ್ಲಿ ಚೂರು ಓಪನ್ ಆದಂಗೆ ಆಗ್ಬಿಟ್ಟಿದೆ.
ಹಾಗಾಗಿ ಈ ದೀಪ ಇದು ಭಿನ್ನ ಆದಂಗೆ ಗೊತ್ತಿದ್ದ ಮೇಲೆ ಹಚ್ಚಬಾರ್ದಲ್ವ. ಇದು ಲಾಸ್ಟ್ ಟೈಮು ದೇವ್ರ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ತೆಗೆದು ವಾಶ್ ಮಾಡಿದಾಗ ಇದನ್ನು ನೋಡಿದೆ. ಸೊ ಇನ್ನು ಇಡೋದಕ್ಕೆ ಹೆಂಗೆ ಮನ್ಸು ಬರುತ್ತೆ. ಸೊ ಹಾಗಾಗಿ ಇದನ್ನು ತೂಗಾಕ್ಬಿಟ್ಟು ಬೇರೆ ಏನಾದ್ರು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಂತ ಇಟ್ಕೊಂಡಿದ್ದೀನಿ. ಈ ಕಾಮ ಅಂದರೆ ಬೆಳ್ಳಿದು ಕೂಡ ಎಷ್ಟೊಂದು ಜನ ಹಚ್ತಾರೆ. ಇಲ್ಲಿ ಇದ್ರದ್ದು ಪ್ರಭಾವಳಿನ ಕೌಂಟ್ ಮಾಡ್ಕೊಳ್ಳಿ. ಇದು ಆನೆ ಇದೆ, ಇದು ಗಜಲಕ್ಷ್ಮಿ ದೀಪ, ಇದು ಗಜಲಕ್ಷ್ಮಿ ದೀಪ ಅಂತ ಹೇಳ್ತಾರೆ ನೋಡಿ. ಇದು ಕಂಚಿ ಕಾಮಾಕ್ಷಿದು. ಇದು ಕಂಚಿ ಕಾಮಾಕ್ಷಿದು ಏನಂತ ಹೇಳಿದ್ರೆ, ಆ ದೇವಸ್ಥಾನ ಎಲ್ಲ ದೇವಸ್ಥಾನಗಳಿಗಿಂತ ಮುಂಚೆನೇ ಓಪನ್ ಆಗುತ್ತಂತೆ. ಎಲ್ಲ ದೇವಸ್ಥಾನಗಳ ಬಾಗಿಲು ಹಾಕಿದ್ಮೇಲೆ ಆ ದೇವಸ್ಥಾನ ಬಾಗಿಲು ಹಾಕ್ತಾರಂತೆ. ನಾನಂತೂ ಒಂದ್ಸಲನೂ ನೋಡಿಲ್ಲ. ಸೊ ನಮ್ಗೆ ಇನ್ನೂ ಅಷ್ಟೊಂದು ಪುಣ್ಯ ಬಂದಿಲ್ಲ ಆ ದೇವ್ರ ಹತ್ರ ದರ್ಶನ ಆಗೋವಷ್ಟು. ನೋಡೋಣ, ನೀವೆಲ್ಲ ಯಾರ್ಯಾರು ಕಂಚಿಗೆ ಹೋಗಿ ದೇವಿ ದರ್ಶನ ಮಾಡಿದರೆ ಕಮೆಂಟ್ ಮಾಡಿ. ಮತ್ತು ಇದು ದೀಪ ಅಂದರೆ ಬರೀ ದೀಪ ಅಂತಲ್ಲ, ಈ ದೀಪನೇ ದೇವ್ರ ರೀತಿ ಪೂಜೆ ಮಾಡುವಂಥದ್ದು. ಇದನ್ನು ಒಂಟಿಯಾಗಿ ಹಚ್ಚಬಾರ್ದು, ಬರೀ ಕಾಮಾಕ್ಷಿ ದೀಪ ಹಚ್ಚೋ ಅಂಥದ್ದು ಮಾಡಬಾರ್ದು. ಇದ್ರ ಪಕ್ಕದಲ್ಲಿ ಇನ್ನೊಂದು ದೀಪನ ಹಚ್ಚಬೇಕು. ಯಾವಾಗಲೂ ಮೂರು ದೀಪ ಕೂಡ ಹಚ್ಚಬಾರ್ದು. ಏನಂತ ಹೇಳಿದ್ರೆ, ಈ ಕಾಮಾಕ್ಷಿ ದೀಪ ಒಂದು, ಮತ್ತು ದೇವ್ರ ಬಲಭಾಗದಲ್ಲಿ ಒಂದು ದೀಪ, ಆ ಥರ ಕೂಡ ಹಚ್ಕೋಬೋದು. ಇಲ್ಲಾಂದರೆ 4 ದೀಪ, 5, 6 ಈ ಥರ ಕೂಡ ಹಚ್ಕೋಬೋದು ನೋಡಿ. ಏನಕ್ಕೂ ಇದನ್ನು ಮತ್ತು ಸಿಂಗಲ್ ದೀಪ ಹಚ್ಚಬಾರ್ದು, ಮತ್ತು ಈಚೆನಲ್ಲೂ ಕೂಡ ಹಚ್ಚಬಾರ್ದು. 2 ಕಾಮಾಕ್ಷಿ ದೀಪ ಕೂಡ ಹಚ್ಚಬಾರ್ದು. ಮತ್ತು ಇನ್ನೊಂದೇನೋ ಹೇಳಬೇಕು ಅಂದ್ಕೊಂಡನಪ್ಪ, ಏನೋ ಮರ್ತೇ ಹೋಯ್ತು. ಕಾಮಾಕ್ಷಿ ದೀಪನ ಪೂರ್ವಕ್ಕೆ ಮುಖ ಮಾಡಿ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ದೇವ್ರ ಮನೆಯಲ್ಲಿ ಹಚ್ಚಿ ಗೊತ್ತಾಗುತ್ತಲ್ವ, ದೇವ್ರ ಮನೆ ಬಾಗಿಲು ಅಥವಾ ಯಾವುದು ಉತ್ತರ ದಿಕ್ಕು ಬರುತ್ತೆ ಅಂತ ಹೇಳ್ಬಿಟ್ಟು ಆ ರೀತಿ ಹಚ್ಚಿ. ಮತ್ತು ಇದ್ರ ಹಿಂಭಾಗದಲ್ಲಿ ಆದಷ್ಟು ಹತ್ತತ್ರನೇ ಈ ಥರ ದೇವ್ರ ಫೋಟೋಗಳಾಗಲಿ ಇನ್ನೊಂದು ವಿಗ್ರಹಗಳಾಗಲಿ ಇರೋದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಇದ್ರದ್ದು ಪ್ರಭಾವಳಿ ಹಿಂದೆ ಕೂಡ ರಿಫ್ಲೆಕ್ಟ್ ಆಗ್ತಾ ಇರುತ್ತಂತೆ. ಹಾಗಾಗಿ ಸ್ವಲ್ಪ ಡಿಸ್ಟೆನ್ಸ್ ಇರಲಿ ಈ ದೀಪಕ್ಕೂ ಬೇರೆ ಏನೇ ಒಂದು ವಿಗ್ರಹ ಆಗಲಿ ಫೋಟೋ ಆಗಲಿ ಇಡೋದಕ್ಕೂ. ಸೊ ನನಗೆ ಗೊತ್ತಿರೋಷ್ಟು ಕಾಮಾಕ್ಷಿ ದೀಪದ ಬಗ್ಗೆ ಹೇಳಿದ್ದೀನಿ. ಮತ್ತು ಈ ಕಾಮಾಕ್ಷಿ ದೀಪ ಬೆಳ್ಳಿದಕ್ಕಿಂತನೂ ಹಿತ್ತಾಳೆದು ಹಚ್ಚಿದ್ರೇ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಇದನ್ನು ತುಗಾಕ್ಬಿಟ್ಟು ಬೇರೆ ಏನಾದ್ರು ತೊಗೊಳ್ಳೋಣ, ಇದೇ ಚೆನ್ನಾಗಿದೆ ಇರಲಿ ಅಂತ ಹೇಳ್ಬಿಟ್ಟು ಅಂತ ಇದನ್ನು ತೊಗೊಂಡಿದ್ದೀನಿ. ಇದ್ರ ಜೊತೆಯಲ್ಲಿ ಕೆಳಗಡೆ ಒಂದು ಪ್ಲೇಟ್ ಇಟ್ಬಿಟ್ಟು ಈ ರೀತಿ ಹಚ್ಬೋದು. ಬರೀ ನೆಲದ ಮೇಲೆ ದೀಪನ ಹಚ್ಚಬಾರ್ದು. ಆಮೇಲೆ ದೀಪಗಳು ಅಷ್ಟೇ, ಜಾಸ್ತಿ ಅಗ್ಲ ಅಗ್ಲ ಇರೋದಕ್ಕಿಂತ ದೀಪದ ಕಂಬ ಅಂತ ಹೇಳ್ಬಿಟ್ಟು ಸ್ವಲ್ಪ ಉದ್ದ ಇರುವಂಥದ್ದು ಆ ರೀತಿ ದೀಪಗಳನ್ನ ಹಚ್ಚಿ ತುಂಬಾ ಒಳ್ಳೇದು. ಯಾಕಂದರೆ ಮನೆಯಲ್ಲಿ ದೀಪ ಯಾವತ್ತು ಎಷ್ಟು ಚೆನ್ನಾಗಿ ಉರಿಯುತ್ತೋ ಮನೆಯಲ್ಲೂ ಕೂಡ ಅಷ್ಟು ಚೆನ್ನಾಗಿರುತ್ತೆ ವಾತಾವರಣ ಆಗಲಿ, ಒಂದು ಏನೇ ಕೆಲಸ ಕಾರ್ಯಗಳಾಗಲಿ ಅಂತ ಹೇಳ್ತಾರೆ. ಯಾಕಂದರೆ ದೀಪಕ್ಕೆ ಅಷ್ಟು ಮಹತ್ವ ಇದೆ. ಸುಮ್ಮನೆ ಕಾಟಾಚಾರಕ್ಕೆಲ್ಲ ದೀಪ ಹಚ್ಚಲ್ಲ. ಮತ್ತು ಎಣ್ಣೆನೂ ಅಷ್ಟೇ, ಆದಷ್ಟು ಚೆನ್ನಾಗಿರೋ ಎಣ್ಣೆನ ದೀಪಕ್ಕೆ ಬಳಸಿ. ಸೊ ಇಷ್ಟು ನಾನು ತೊಗೊಬಂದಿರೋವಂಥ ಐಟಮ್ಸ್ಗಳು ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಅಂತ ಕಮೆಂಟ್ ಮಾಡಿ. ನಾನು ಆದಷ್ಟು ನೆಕ್ಸ್ಟು ಸ್ವಲ್ಪ ನಾನು ವೀಡಿಯೋಗಳು ಕಮ್ಮಿ ಮಾಡಿಬಿಡ್ತೀನಿ, ಲೆಂತಿ ವೀಡಿಯೋಸ್ಗಳು ನಾನು ಮಾಡ್ತಾ ಇಲ್ಲ. ಯೂಟ್ಯೂಬಲ್ಲೂ ಕೂಡ ಎಲ್ಲ ಕೆಲವರು ಕಮೆಂಟ್ ಮಾಡ್ತಾರೆ, ಆಗ ವೀಡಿಯೋಸ್ಗಳು ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಅಂತ. ಹಾಕ್ತೀನಿ, ನನಗೆ ಸ್ವಲ್ಪ ರಿಲ್ಯಾಕ್ಸ್ ಇರಲಿ ಅಂತ ಹೇಳ್ಬಿಟ್ಟು ಅಂತ, ಯಾಕೋ ಟೆನ್ಷನ್ ಬೇಡ ಅಂತ ಹೇಳ್ಬಿಟ್ಟು ನಾನೇ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಮಾಡ್ತೀನಿ ಯಾಕಂದರೆ ಫಸ್ಟು ಹೆಲ್ತ್ ಇಂಪಾರ್ಟೆಂಟ್ ಅಲ್ವಾ, ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಕ್ಕಾಗಲ್ಲ. ಸೊ ನೋಡಿ, ನಾನು ಇಷ್ಟು ತೊಗೊಬಂದಿರೋ ಅಂಥದ್ದು. ನನಗೆ ಇದರಲ್ಲಿ ಜಾಸ್ತಿ ಇಷ್ಟ ಆಗಿದ್ದು ಕೃಷ್ಣನ ವಿಗ್ರಹ. ಇನ್ನೇನು ಕೃಷ್ಣ ಜನ್ಮಾಷ್ಟಮಿ ಕೂಡ ಬರುತ್ತೆ. ಕೃಷ್ಣನ ವಿಗ್ರಹ ಮತ್ತು ಕಾಮಾಕ್ಷಿ ದೀಪ ನನಗೆ ಜಾಸ್ತಿ ಇಷ್ಟ ಆಗಿದೆ. ಇದೊಂದು ಪುಟಾಣಿ ಕಳಸ. ಸೊ ಏನೋ ಹೇಳಕ್ಕೆ ಬಂದೆ, ಇನ್ನೊಂದು ವಿಷಯ, ಇದು ಇಷ್ಟು ತೊಗೊಂಡಿದ್ದೀನಿ. ಇದಿಲ್ಲ ಅಂತಂದ್ರೂ 2000 ರೂಪಾಯಿ ಮೇಲಾಗುತ್ತೆ ಇಷ್ಟಕ್ಕೇ. 2000 ರೂಪಾಯಿ ಜಾಸ್ತಿನೇ ಆಗುತ್ತೆ. ಇದು ಇಷ್ಟಕ್ಕೇ 2000 ರೂಪಾಯಿ ಮೇಲಾಗುತ್ತೆ. ಇನ್ನು ಸೀರೆ ಎಲ್ಲ ಸೇರಿಸಿದಾಗ ಇದಾಗುತ್ತೆ. ಒಂದೇನಂತ ಹೇಳಿದ್ರೆ, ನನಗೆ ನಮ್ಮೂರಲ್ಲಿ ಕೆಲವರು, ನಾನು ಯಾರ ಜೊತೆನಲ್ಲಿ ಮಾತಾಡಲಿ, ಅದು ಇನ್ನು ಸಾಕು, ನನ್ನ ವ್ಯೂವರ್ಸ್ ಇಷ್ಟು ನೋಡ್ಬಿಡಿ. ಇನ್ನು ಉಳ್ದಿದ್ದು ನಮ್ಮೂರವ್ರು ಕೆಲವರು ನೋಡ್ಕೋತಾರೆ ನನ್ನ ಹಿಂದೆ ಮಾತಾಡೋ ಅಂಥವ್ರು. ನಾನು ಯಾರ ಜೊತೆ, ಅದರಲ್ಲೂ ನಾನು ಹೇಳ್ಬೇಕಂದ್ರೆ ಗಂಡಸ್ರ ಹತ್ರ ನಾನು ಅಷ್ಟಾಗಿ ಮಾತಾಡಲ್ಲ ನಮ್ಮೂರಲ್ಲಿ, ಗೊತ್ತಿರುತ್ತೆ. ನಾನು ಅವರು ಫೇಸ್ಬುಕ್ಕಲ್ಲಿ ಅವರು ನನ್ನ ವೀಡಿಯೋಸ್ಗಳು ನೋಡ್ತಾರೆ, ಅದು 100% ಫ್ರೆಂಡ್ಸ್ ಸರ್ಕಲಲ್ಲಿ ಇರ್ಬೋದು ಅಥವಾ ರಿಲೇಷನ್ಸ್ ಇರ್ಬೋದು, ನಮ್ಮೂರವ್ರು ನೋಡ್ತಾರೆ. ಬಟ್ ಅವ್ರು ನಮ್ಮನ್ನ ಫಾಲೋ ಮಾಡ್ತಾರೆ. ಬಟ್ ನಾನು ಅವ್ರದ್ದು ಯಾರ್ದು ಅಕೌಂಟ್ಗಳಲ್ಲಿ ನೋಡೋಕೆ ಹೋಗಲ್ಲ, ಅವ್ರದ್ದು ಯಾವುದೇ ಬರ್ತಡೇ ವಿಶಸ್ ನೋಡೋಕೆ ಹೋಗಲ್ಲ, ಯಾರು ಬರ್ತಡೇ, ಅವ್ರ ಪೋಸ್ಟರ್ಸ್ ಏನು ಹಾಕಿದ್ದಾರೆ ಏನು ಅಂತ ನಾನು ಏನು ನೋಡೋಕೆ ಹೋಗಲ್ಲ. ನಾನು ಯಾವುದೇ ಥರ ವಿಶ್ ಕೂಡ ಮಾಡಲ್ಲ. ನಾನು ಮಾತಾಡ್ಸೋದೇ ಒಬ್ಬರೋ ಇಬ್ಬರನ್ನೇನೋ ಅಷ್ಟೇ ನಮ್ಮೂರಲ್ಲಿ ಹೇಳ್ಬೇಕು ಅಂತಂದರೆ, ತೀರಾ ಹತ್ರದವರು ಅಂತ ಅನ್ನಿಸ್ಕೊಂಡವ್ರನ್ನ ಅಷ್ಟೇ. ನಾನು ಯಾರನ್ನೂ ಅಷ್ಟಾಗಿ ಮಾತಾಡ್ಸಲ್ಲ. ನಾನು ಬರೀ ಹೆಂಗಸ್ರನ್ನ ಮಾತಾಡ್ಸಿದ್ರು ಅದು ದೊಡ್ಡ ವಿಷಯ ಥರ ಏನೋ ಒಂಥರ ಹಿಂದೆ ಹಿಂದೆ ಕ್ರಿಯೇಟ್ ಮಾಡಿ ಮಾತಾಡೋವಂಥದ್ದು. ಅಲ್ಲ, ನಾನು ಇವಾಗ ಹೆಂಗೆ ಅಂದರೆ, ಬಸ್ ಸ್ಟಾಪಲ್ಲಿ ಗೊತ್ತಿರೋರು ಕೂತಿರ್ತಾರೆ, ಗೊತ್ತಿಲ್ಲದಿರೋರು ಕೂತಿರ್ತಾರೆ. ಯಾರೋ ಒಬ್ಬರು ಕೂತಿದ್ದಾರೆ ಅಂದ ತಕ್ಷಣ ಅವ್ರನ್ನ ನಾನು ಕರ್ಕೊಂಡು ಹೋಗ್ತಾ ಇರ್ತೀನ? ಅಥವಾ ಬಸ್ಸಿಂದ ಯಾರ ಜೊತೆನಾದ್ರು ನಾನು ಇಳಿದೆ ಅಂದ ತಕ್ಷಣ, ಓ ಅವಳ ಜೊತೆನಲ್ಲಿ ಹೋಗಿದ್ದಾಳೆ, ಇವಳ ಜೊತೆನಲ್ಲಿ ಹೋಗಿ, ನಾನು ಯಾರ ಜೊತೆನಲ್ಲಿ ಎಲ್ಲಿಗೆ ಅಂತ ಹೋಗಲಿ? ನಾನು ಎಲ್ಲಿಗಾದ್ರೂ ಹೋದರೆ ಏನಾದ್ರು ತಂದರೆ ನಾನು ಆ್ಯಕ್ಚುಲಿ ಇದು ಚೆನ್ನಾಗಿದೆ, ಇದು ಚೆನ್ನಾಗಿಲ್ಲ ಅಂದ್ಬಿಟ್ಟು ಯಾರಿಗಾದ್ರೂ ಒಂದು ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ಅಂತ ನಾನು ಹೇಳೇ ಹೇಳ್ತೀನಿ. ಇದರಲ್ಲೇನು ದೊಡ್ಡಸ್ತಿಕೆ ಇಲ್ಲ. ಅಥವಾ ನಾನೇನು ಹೀಗೆ ಇರ್ತೀನಿ. ಇವಾಗ ನೋಡಿ, ನಾನು ಕೆಲಸ ಮಾಡ್ತಾಯಿದ್ದೀನಿ, ಮುಖ ಎಲ್ಲ ಸ್ವೆಟ್ ಆದಂಗಾಗಿ ನಾನು ಇರಪ್ಪ ವೀಡಿಯೋ ಮಾಡಿಲ್ಲ, ಒಂದು ವೀಡಿಯೋನಾರು ಹಾಕೋಣ, ಯಾಕಂದರೆ ಇದನ್ನೆಲ್ಲ ವಾಶ್ ಮಾಡಿಬಿಟ್ಟು ಎತ್ತಿಟ್ಬಿಟ್ರೆ ಆಗಲ್ಲ ಮತ್ತೆ ವೀಡಿಯೋ ಮಾಡೋದಕ್ಕೆ ನಾಳೆಯಿಂದ ಅಂದ್ಬಿಟ್ಟು ಇವಾಗ ವೀಡಿಯೋ ಮಾಡಿದೆ. ನಾನು ಹೇಗಿದ್ದೀನಿ ನ್ಯಾಚುರಲ್ ಆಗಿ ನಾನು ಹಾಗೆ ತೋರಿಸ್ತಾ ಇದ್ದೀನಿ. ಅಂಥದ್ರಲ್ಲಿ ಇಲ್ಲಿ ಯಾರನ್ನೂ ನಾನು ಕರ್ಕೊಂಡೋಗೋ ಅವಶ್ಯಕತೆ ಇಲ್ಲ ನನ್ನ ಜೊತೆನಲ್ಲಿ. ಒಂದೇನಂತ ಹೇಳಿದ್ರೆ, ನಾನು ನನ್ನ ನನ್ನ ಗಂಡನ ಜೊತೆನಲ್ಲಿ ಜಾಸ್ತಿ ಫಸ್ಟಿಂದನೂ ಹೋಗ್ತಿದ್ದಿದ್ದು. ಏನಾದ್ರು ಇವಾಗ ಅವ್ರಿಗೂ ಕೆಲಸಗಳಿರುತ್ತೆ. ಸೊ ನನ್ಗೆ ಇನ್ನೊಂದೇನಂತೇಳಿದ್ರೆ, ನನ್ನ ಗಂಡನೇ ತಲೆ ಕೆಡಿಸ್ಕೊಳ್ಳಲ್ಲ, ನಿಮ್ಗೆ ಯಾಕೆ ತಲೆ ಕೆಡಿಸ್ಕೋತೀರಾ? ನಾನು ಇನ್ನೊಂದು ಏನಂತೇಳಿದ್ರೆ, ನಾನು ಎಲ್ಲಾದರೂ ಹೋದ್ರೂ ನನ್ನ ಗಂಡಂಗೆ ಹೇಳಿಲ್ಲ. ಯಾಕಂದರೆ ನನ್ನ ಗಂಡಂಗೆ ಹೇಳಿದ್ರೆ ಒಂದೊಂದ್ಸಲ ಅವ್ರು ಏನೇನೋ ಟೆನ್ಷನ್ ಇರುತ್ತೆ, ಒಂದೊಂದ್ಸಲ ರ್ಯಾಶಾಗಿ ಮಾತಾಡ್ಬಿಡ್ತಾರೆ. ಸೊ ಹಾಗಾಗಿ ನಾನು ಕೆಲವೊಂದು ವಿಷಯಗಳು ನಾನು ಓಪನಾಗಿ ಹೇಳ್ದೆ ನಾನು ಹೇಳಕ್ಕೆ ಹೋಗಲ್ಲ ನಾನು. ಬಟ್ ನನ್ನ ಮಗನ ಹತ್ರ ಹೇಳಿರ್ತೀನಿ. ನಾನು ನೆನ್ನೆನೂ ಅಷ್ಟೇ, ನಾನು ಹೋಗಿದ್ದಾಗ ನನ್ನ ಮಗನ ಒಂದು ಟ್ಯೂಷನ್ಗೆ ಹೋಗೋದಕ್ಕಿಂತ ಮುಂಚೆನೇ ಹೇಳಿದೆ, ನೀನೊಂದು ಕೀ ತೊಗೊಂಡೋಗು, ನಾನು ಬಸ್ಗೆ ಹೋಗ್ತೀನಿ, ನಾನು ಮಧ್ಯಾಹ್ನ ಬರ್ತೀನಿ ಅಂತ ಹೇಳ್ಬಿಟ್ಟು ಅಂತ. ಸೊ ನನ್ನ ಕೆಲಸಗಳಿರುತ್ತೆ ಅಂತ ಹೇಳಿದ್ದೆ. ಸೊ ಅವ್ನು ತೊಗೊಂಡೋಗಿದ್ದ ಕೀನ, ಅಷ್ಟೇ, ಅಷ್ಟಕ್ಕೆ ಮುಗೀತು. ನಮ್ಮ ಮನೆಯಲ್ಲಿ ನನ್ನ ಗಂಡ ಕೇಳಬೇಕು ಅಥವಾ ನನ್ನ ಮಗ ಕೇಳಬೇಕು. ನಮ್ಮ ಮನೆಯವ್ರಿಗೆ ಇಲ್ದಿರೋ ಪ್ರಾಬ್ಲಮ್ಮು ನಿಮ್ಗೆ ಯಾಕೆ? ಹಿಂದೆ ಹಿಂದೆ ಏನೋ ಮಾತಾಡೋದು, ಅಯ್ಯೋ ಅವಳನ್ನ ಕರ್ಕೊಂಡು ಹೋಗಿದ್ಲು ಇವಳು, ಅಥವಾ ಇವ್ರ ಜೊತೆನಲ್ಲಿ ಹೋಗಿದ್ದು ಬಂದ್ಲು. ಇವಾಗ ಕೆಲವೊಂದ್ಸಲ ಏನಾಗುತ್ತೆ ಅಂದರೆ, ನಾನು ಬಸ್ ಹತ್ತಿರ್ತೀನಿ, ಅವರು ಬಸ್ ಹತ್ತಿರ್ತಾರೆ. ಸೊ ಅವರು ಏನೋ ಒಂದು ಕೆಲ್ಸಕ್ಕೆ ಹೋಗ್ತಿರ್ತಾರೆ, ನಾನು ಏನೋ ಒಂದು ಕೆಲ್ಸಕ್ಕೆ ಹೋಗ್ತಿರ್ತೀನಿ. ನನ್ನ ಕೆಲಸ ಮುಗಿಸ್ಕೊಂಡು ನಾನು ವಾಪಸ್ ಬರ್ತೀನಿ. ಅವರು ಅವ್ರ ಕೆಲಸ ಮುಗಿದ್ರೆ ಬರ್ತಾರೆ, ಅಥವಾ ಇನ್ನೂ ಲೇಟಾಗಿ ಬರ್ತಾರೆ, ಇಲ್ಲ ಅವ್ರ ಗಂಡನ ಜೊತೆನಲ್ಲಿ ಬರ್ತಾರೆ. ಅದಕ್ಕೆ ಈ ಬಸ್ ಅನ್ನೋದು ನಂದಲ್ಲ, ಅದು ನಂದು ಪ್ರೈವೇಟ್ ಬಸ್ ಅಲ್ಲ. ನನಗೆ ಯಾರಿಗೆ ಬೇಕೋ ಅವ್ರನ್ನ ನಾನು ಕರ್ಕೊಂಡು ಹೋಗೋದಕ್ಕೆ, ಕರ್ಕೊಬಂದು ಇಳ್ಸೋದಕ್ಕೆ. ಅದು ಪಬ್ಲಿಕ್ದು. ಪಬ್ಲಿಕ್ ಬಸ್ಸಲ್ಲಿ ಅದು ನಮ್ಮೂರ್ದು ಅಂತ ಒಂದೇ ಬಸ್ ಅಲ್ಲ ಅದು. ಅದು ಹೇಳ್ಬೇಕಂತಂದರೆ ಐದೂರು ಬಸ್ ಅದು. ನಮ್ಮೂರು, ಸಿಂಧುವಳ್ಳಿ, ದೊಡ್ಡಕಾನ್ಯ, ಚಿಕ್ಕನ್ಯ, ಕಾಟೂರು, ಈ ಥರ ಐದೂರು ಬಸ್, ಐದೂರು ಜನನೂ ಕೂಡ ಸೇರ್ಕೋತಾರೆ. ಸೊ ನನ್ನ ಕೆಲಸಗಳೇನಿರುತ್ತೋ ಅಷ್ಟು. ನಾನು ಈಗ ನಾನಿದು ವಿಗ್ರಹಗಳೆಲ್ಲ ತೊಗೋಬೇಕಾದ್ರೂ ಕೂಡ ಅಲ್ಲಿ ಪಾತ್ರೆ ಅಂಗಡಿನಲ್ಲಿ ಸೌಮ್ಯ ಅನ್ನೋರು ಸಿಕ್ಕಿ ಮಾತಾಡ್ಸಿದ್ರು. ಅವ್ರು ನಮ್ಮ ಫಾಲೋವರ್ಸೇ ಗೊತ್ತಿರೋ ಅಂಥವ್ರು. ಸೊ ಅವರು ಸಿಕ್ಕಿ ಮಾತಾಡ್ಸಿದ್ರು. ಈಗ ಯಾರಾದರೂ ಸಿಕ್ಕಿ ಮಾತಾಡ್ಸಿದ್ರೆ, ಸೊ ಅವರು ಸಿಕ್ಕಿದ್ರು ಅಂತಲೂ ಕೂಡ ನಾನು ಹೇಳ್ತೀನಿ. ಇದರಲ್ಲಿ ನಮ್ಮದು ಇದು ಸೋಷಿಯಲ್ ಮೀಡಿಯಾ ಅನ್ನೋದು ಪಬ್ಲಿಕ್ ಫ್ಲ್ಯಾಟಿಗೆ ಬಂದಾಗ ಎಷ್ಟು ಹೇಳ್ಬೋದೋ ನಾವು ಅಷ್ಟು ಹೇಳ್ತೀವಿ. ಅಯ್ಯೋ, ನಾನು ಇದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ನನ್ನ ಬಗ್ಗೆ ನೀವು ಮಾತಾಡೋದಕ್ಕಿಂತ ನಿಮ್ಮ ಬಗ್ಗೆ ನೀವು ಮಾತಾಡ್ಕೊಳ್ಳಿ, ಜೀವನದಲ್ಲಿ ಉದ್ಧಾರನಾರು ಆಗ್ತೀರ. ಯಾವತ್ತು ಇನ್ನೊಬ್ರ ಬಗ್ಗೆ ಚಿಂತೆ ಮಾಡಿಕೊಂಡು ಇನ್ನೊಬ್ರ ಮನೆ ತಲೆ ಕೆಡಿಸ್ಕೊಂಡು ಕೂತ್ಕೊಂಡ್ರೆ ನಿಜವಾಗ್ಲೂ ಉದ್ಧಾರ ಆಗಲ್ಲ. ಯಾಕಂದರೆ ಇದರಲ್ಲಿ ನನ್ನ ಖರ್ಚು ವೆಚ್ಚ ಈಗ ನನಗೇನು ಯಾರು ಏನು ಕೊಟ್ಟಿಲ್ಲ ನನಗೆ ಕಾಸನ್ನ. ನನ್ನ ದುಡ್ಡು ನಾನು ಕಷ್ಟಪಟ್ಟು ವೀಡಿಯೋಸ್ಗಳು ಮಾಡ್ತೀನಿ, ಅಷ್ಟೋ ಅಷ್ಟೋ ಇನ್ಕಮ್ ಬರುತ್ತೆ, ನನಗೇನು ಬೇಕು ನಾನು ಖರ್ಚು ಮಾಡ್ತೀನಿ. ಇದರಲ್ಲಿ ಇನ್ನೊಂದು ಏನಂತಂದರೆ, ನೀವು ನಿಮ್ಮಷ್ಟು ನನ್ನ ಹತ್ರ ಸೀರೆ ಇಲ್ಲದೆ ಇರ್ಬೋದು, ಒಡವೆ ಇಲ್ಲದೆ ಇರ್ಬೋದು, ಬಟ್ ಏನಂತಂದರೆ ನಿಮಗಿಂತ ಚೆನ್ನಾಗಿ ನನಗೆ ಸ್ವತಂತ್ರ ಅಂತೂ ಇದೆ, ದೇವ್ರು ಕೊಟ್ಟಿದ್ದಾನೆ, ಸ್ವತಂತ್ರ ಇದೆ, ನೆಮ್ಮದಿ ಇದೆ. ನನಗೆ ಏನೇ ಬೇಕು ಅಂದ್ರೂ ಒಂದು ತೊಗೊಳೋದಕ್ಕೆ ನನ್ನ ಕೆಪಾಸಿಟಿ, ನನ್ನ ದುಡ್ಡಿದೆ. ಇವತ್ತು ನಾನು ತೊಗೊಬಂದಿರೋದು ಇಷ್ಟೇ ಇರಲಿ, ಅದು 2000 ರೂಪಾಯಿ ಇರಲಿ, 1000 ರೂಪಾಯಿ ಇರಲಿ, ಒಂದು ಸೀರೆದಾಗಲಿ, ಒಂದು ಇದೇ ಆಗಲಿ, ಇದು ನನ್ನ ಸ್ವಂತ ದುಡ್ಡಲ್ಲಿ ನಾನು ತೊಗೊಬಂದಿದ್ದೀನಿ. ಅದು ನನಗೆ ತೃಪ್ತಿ ಇದೆ. ನಮ್ಮನ್ನು ಭಗವಂತ ಮೆಚ್ಚಿದ್ರೆ ಸಾಕು. ದಯವಿಟ್ಟು ಇನ್ನೊಂದು ಹೇಳ್ತೀನಿ, ಸುಮ್ಮನೆ ಮಾಡಿರೋರ್ ಪಾಪ ಆಡಿರೋರ್ ಆಡ್ದವ್ರ ಬಾಯಿನಲ್ಲಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಏನಾದರೂ ಪ್ರೂಫ್ ಇದ್ದರೆ ಬಂದು ಮಾತಾಡಿ, ಈ ಥರ ಸರಿ ಇಲ್ಲ ಹಾಗೆ ಹೀಗೆ ಅಂತ. ಅದನ್ನು ಬಿಟ್ಬಿಟ್ಟು ಓಡಾಡೋ ಹೆಣ್ಮಕ್ಳೆಲ್ಲ ಕೆಟ್ಟವರು, ಮನೆಯಲ್ಲಿರೋರೆಲ್ಲ ಭಾಳ ಪತಿವ್ರತೆಯರು ಅನ್ನೋ ಥರ ಅಲ್ಲ ಇದು. ಹಳ್ಳಿಯವ್ರಿಗಾದ್ರೂ ಅಷ್ಟೇ, ಸಿಟಿಯವ್ರಿಗಾದ್ರೂ ಅಷ್ಟೇ. ಅವರು ಹಾಳಾಗಬೇಕು ಅಂತ ಇದ್ದರೆ ಅವರೇ ಹಾಳಾಗ್ತಾರೆ ಹೊರತು ನಾ ಹಳ್ಳಿನಲ್ಲಿದ್ದ ತಕ್ಷಣ, ಮನೆಯಲ್ಲಿದ್ದ ತಕ್ಷಣ ಅವ್ರು ಹಾಳಾಗಲ್ಲ. ಸೊ ಇವ್ರು ಹೊರಗಡೆ ಇವತ್ತು ಹೋಯ್ತಾರಪ್ಪ, ನಾಳೆಗೂ ಹೋಯ್ತಾರೆ, ನಾಡ್ದು ಹೋಯ್ತಾರೆ, ಯಾಕೆ ಮಾಡ್ಕೊಡ್ತಾರೆ ಕೆಲಸಗಳನ್ನ, ನಮ್ಮ ಕೆಲಸಗಳನ್ನ? ಈಗ ನನ್ನ ಗಂಡ ಮಾಡ್ಕೊಡ್ಬೇಕು, ನನ್ನ ಗಂಡನ ಟೈಮ್ ಇಲ್ಲ ನಾನೇ ಮಾಡ್ಕೋಬೇಕು, ನಮ್ಗೆ ಇನ್ಯಾರು ಮಾಡ್ಕೊಡ್ತಾರೆ ಹೇಳಿ ಕೆಲಸಗಳನ್ನ? ನನ್ನ ಮಗ ಇನ್ನೂ ಚಿಕ್ಕವನು. ಇವಾಗ ಸರಿ, ನಾನು ನಿನ್ನೆ ನನ್ನ ಮಗಂದು ಬಸ್ ಪಾಸ್ ಮಾಡಿಸ್ಬೇಕಿತ್ತು. ನಾನು ನಿನ್ನೆ ಬಸ್ ಪಾಸ್ಗೆ ಅದು ಫಾರ್ಮ್ ಎಲ್ಲ ತೊಗೊಬಂದು ಅದು ಕೊಡೋದಕ್ಕೆ ಅಂತ ಅಂದ್ಬಿಟ್ಟು ನಾನು ನಿನ್ನೆ ಹೋಗಿದ್ದೆ. ಮತ್ತು ನನಗೆ ಒಂದು ಫೋಟೋ ತರಬೇಕಿತ್ತು, ನಾ ಒಂದು ಲಕ್ಷ್ಮಿ ಫೋಟೋದಕ್ಕೆ ಅಂತ ಹೋಗಿದ್ದೆ. ಆ ಫೋಟೋ ನಾನೊಂದು ಫೋಟೋ ಕೊಟ್ಟಿದ್ದೆ, ಅವರು ಸರಿಗೆ ಮಾಡಿರಲಿಲ್ಲ, ನನಗೆ ಇಷ್ಟ ಆಗಲಿಲ್ಲ. ಸೊ ಪೇಮೆಂಟ್ ಆಗಿಬಿಟ್ಟಿತ್ತು. ಸರಿ, ಇದು ನಂಗೆ ಇದು ಬೇಡ ಅಂತ ಹೇಳ್ಬಿಟ್ಟು ಅಂತ ಇನ್ನು 2 ದಿನ ಬಿಟ್ಕೊಂಡು ಬರ್ತೀನಿ, ನಾ ಈಗ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ದೆ, ಮುಗಿಸ್ಕೊಂಡು ಹೋಗಿ ಫೋಟೋ ಇಸ್ಕೊಬರ್ಬೇಕು ಅಂತ ಹೇಳಿದ್ದೆ. ಅದಕ್ಕೆ ನಾನು ಹೋಗಿದ್ದು ಬಂದೆ. ಸರಿ ಆಯಿತು, ಇನ್ಯಾರಪ್ಪ ಬಂದು ಈಗ ನನ್ನ ಮಗನ ಬಸ್ ಪಾಸ್ ಯಾರು ಮಾಡಿಸ್ಕೊಡ್ತಾರೆ? ಸರಿ, ಈಗ ಅವನು ಟ್ಯೂಷನ್ಗೆ ಹೋಗ್ತಿದ್ದಾನೆ, ಅವ್ನು ಸ್ಕೂಲ್ಗೆ ಏನಾದ್ರು ಬೇಕು ಅಂತಂದಾಗ, ಈಗ ಇಲ್ಲ ನಮ್ಮ ಮನೆಗೆ ಏನಾದ್ರು ಥಿಂಗ್ಸ್ ಬೇಕು ಅಂತಂದರೆ ಯಾರು ತಂದ್ಕೊಡ್ತಾರೆ? ನಮ್ಮ ಮನೆಯವ್ರು ಒಬ್ಬರೇ ತಂದ್ಕೊಡ್ಬೇಕು. ಸರ್, ನಮ್ಮ ಮನೆಯವ್ರು ತಂದ್ಕೊಡಲ್ಲ ಅಂತ ನಾನು ಹೇಳ್ತಲ್ಲ, ಇನ್ ಟೈಮ್ಗಂತೂ ಆಗಲ್ಲ. ಅವ್ರಿಗೂ ಕೆಲಸಗಳಿರುತ್ತೆ, ಅವ್ರಿಗೂ ಹೊರಗಡೆ ಇರುತ್ತೆ. ನಮಗೆ ಕೂತ್ಕೊಂಡ್ರೆ ಪ್ರತಿ ತಿಂಗಳು EMI ಆಗಲಿ, ಅಂಗಡಿ ಬಾಡಿಗೆ ಆಗಲಿ, ಮನೆ ರೇಷನ್ ಆಗಲಿ, ನನ್ನ ಮಗನ ಖರ್ಚು ವೆಚ್ಚ ಆಗಲಿ, ಫೀಸ್ ಆಗಲಿ ಎಲ್ಲ ಯಾರು ಕೊಡ್ತಾರೆ? ನಮ್ಮ ಸಂಸಾರ, ನಮ್ಮನೆ ಜವಾಬ್ದಾರಿ ನಮ್ಗಿದ್ದೇ ಇರುತ್ತೆ ತಾನೆ. ಯಾರು ಮಾಡ್ಕೊಡ್ತಾರೆ? ಇವಾಗ ನನ್ನ 3 ಜೊತೆ ಸ್ಲಿಪ್ಪರ್ ಕಿತ್ತೋಗ್ಬಿಟ್ಟಿದೆ. ಅದು ಹೊಸ ಸ್ಲಿಪ್ಪರೇ, ಸೈಡ್ ಸೈಡಲ್ಲೆಲ್ಲ ಸ್ವಲ್ಪ ಬಿಟ್ಟೋದು. ನಾನು ಒಂದು ಕವರ್ ತುಂಬ ಬಿಟ್ಟಿದ್ದೀನಿ. ಸೊ ಅದು ಒಂದು 3 ಜೊತೆಗೆ ಸೇರಿಸಿ ಒಂದು 100 ರೂಪಾಯಿ ಕೊಟ್ಟರೆ ಹೊಲ್ಸ್ಕೊಡ್ತಾರೆ. ಡೈಲಿ ಇಲ್ಲಿ ಮನೆ ಹತ್ರ ಹಾಕೊಳ್ಳೋದಕ್ಕಿರ್ಬೋದು, ಅಥವಾ ನಾನು ಏನಾದ್ರು ವಾಕಿಂಗ್ ಹತ್ರ ಹೋದರೆ ಹಾಕೋಬೋದು. ಇನ್ನೂ ಒಂದು ಅದೇ 3 ಜೊತೆ ಸ್ಲಿಪ್ಪರ್ನಲ್ಲಿ ಇನ್ನೂ 6 ತಿಂಗಳು 10 ತಿಂಗಳು ತಳ್ಬೋದು ಅಂತ ಹೇಳ್ಬಿಟ್ಟು ಅಂತ, ಬಿಸಾಕೋದು ಬೇಡ ಅಂತ, ಚೆನ್ನಾಗಿರೋ ಸ್ಲಿಪ್ಪರ್ ಅಂತ. ಸೊ ಅದನ್ನು ನಾನೇ ತೊಗೊಂಡೋಗಿ ಹೊಲ್ಸ್ಕೊಬರ್ಬೇಕು. ಬೇರೆ ಯಾರಾದರೂ ಬಂದ್ರಪ್ಪ ಅಂತ ನಾನು ಸ್ಲಿಪ್ಪರ್ ತೊಗೊಂಡೋಗಿ ಹೊಲ್ಸ್ಕೊಬಂದು ಕೊಡಿ ನೋಡೋಣ, ಅದೆಲ್ಲ ಆಗಲ್ಲ. ಸುಮ್ಮನೆ ಮಾತು ಮಾತ್ರ, ಇವಳು ಸರಿ ಇಲ್ಲ, ಇವಳು ಏನು ಸರಿ ಇಲ್ಲ? ನೀವೇನಾದರೂ ನೋಡಿದ್ದೀರಾ? ನನಗೆ ಇದೊಂದು ಭಾಳ, ನಾನು ನಮ್ಮೂರಲ್ಲಿ ತುಂಬ ಜನರ ಹೆಂಗಸರು ಮಾತಾಡಿಸ್ತಾರೆ ನನ್ನ, ಇಲ್ಲ ಅಂತ ನಾನು ಹೇಳಲ್ಲ. ಕೆಲವರು ಗೊತ್ತಿರೋರು ಮಾತಾಡಿಸ್ತಾರೆ, ಕೆಲವರು ಗೊತ್ತಿಲ್ಲ ಅಂದರೂ ಮಾತಾಡಿಸ್ತಾರೆ. ಪಾಪ ಸುಮ್ಮನೆ ದೂರದಕ್ಕೆ ಹೋಗ್ಬಾರ್ದು. ನನ್ಗೆ ಯಾರನ್ನು ಮಾತಾಡಿಸ್ತಾರೆ ಅವ್ರ ಜೊತೆನಲ್ಲಿ ನಾನು ಎಷ್ಟು ಬೇಕೋ ಅಷ್ಟು ಮಾತಾಡಿಸ್ಕೊಂಡು ಬಂದಿದ್ದೀನಿ. ಮತ್ತು ನಾನು ಏನಂತ ಹೇಳಿದ್ರೆ, ದಡದಳ್ಳಿನಲ್ಲಿ ನನ್ನ ಫ್ರೆಂಡ್ಸ್ ಸರ್ಕಲ್ ಮಾಡಿಕೊಂಡು ಅವ್ರ ಜೊತೆ ಗಂಟು ಗಂಟ್ಲೆ ಮಾತಾಡೋ ಅಂಥದ್ದು, ನನ್ನ ಕಷ್ಟ ಸುಖ ಆಗಲಿ, ಇಷ್ಟ ಕಷ್ಟ ಆಗಲಿ ಅವ್ರ ಹತ್ರ ಶೇರ್ ಮಾಡ್ಕೊಳ್ಳೋ ಅಂಥದ್ದು, ಅಥವಾ ಅವ್ರ ಹತ್ರ ನನಗೊಂದು 10,000 ದುಡ್ಡು ಬೇಕು, 20,000 ದುಡ್ಡು ಬೇಕು ಅಂತ ಕೇಳೋ ಅಂಥ ಮಟ್ಟಿಗೆ ಫ್ರೆಂಡ್ಶಿಪ್ ನನಗೆ ಬೇಕಾಗಿಲ್ಲ, ನಾನು ಮಾಡ್ಕೊಳ್ಳೋದು ಇಲ್ಲ. ಎಷ್ಟು ಬೇಕೋ ಅಷ್ಟು. ಯಾಕಂದರೆ ದೇವರು ನನಗೆ ಒಳ್ಳೆ ಫ್ರೆಂಡ್ಸ್ ಕೊಟ್ಟಿದ್ದಾನೆ. ನನಗೇನೇ ಇಲ್ಲ ಅಂದರೂ ಒಂದು 20 ಜನ ಅಂತೂ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ನನ್ನ ಫ್ರೆಂಡ್ಸ್ಗಳೇ ಚೆನ್ನಾಗಿ ಒಳ್ಳೆ ಜಾಬಲ್ಲಿದ್ದಾರೆ, ಚೆನ್ನಾಗಿ ಓದಿದ್ದಾರೆ, ಎಲ್ಲ ಗೌರ್ಮೆಂಟ್ ಜಾಬಲ್ಲಿರೋರೇ ಜಾಸ್ತಿ. ಮಿನಿಮಮ್ ನನಗೆ ಬೇಕು ಅಂತಂದ್ರೂ 10 ನಿಮಿಷದಲ್ಲಿ ನನಗೆ ಫೋನ್ಪೇ ಮಾಡುವಂಥ ಒಳ್ಳೆ ಫ್ರೆಂಡ್ಸು ನನಗೆ ದುಡ್ಡಾಗಲಿ ಇದ್ದಾರೆ. ಕೆಲವೊಂದು ಸಲ ನಾನು ಮಾಡಿಸ್ಕೊಂಡಿದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ.
ಸೊ ಅಂಥದ್ರಲ್ಲಿ ಇರ್ಬೇಕಾದ್ರೆ ಇಲ್ಲಿ ನೀವು ಸುಮ್ಮನೆ ಸರ್ಕಲಲ್ಲಿ ಮಾತಾಡಿಸ್ತವ್ರ ಜೊತೆಗೆಲ್ಲ, ನಾನು ಹೇಳೋದು ಬರೀ ಹೆಂಗಸ್ರ ಜೊತೆ ನಾನು ಮಾತಾಡಿದ್ರೆ ಇಷ್ಟೊಂದು ಮಾತಾಡ್ತಿರಲ್ಲ ಹಿಂದೆಯಿಂದ, ಇನ್ನೇನಾದ್ರು ನಾನು ಬೇರೆ ಥರ ಇದ್ರೆ ನೀವು ಇನ್ನೆಷ್ಟು ಮಾತಾಡ್ತಾ ಇದ್ರಿ? ಸುಮ್ಮನೆ ಅನ್ಯಾಯವಾಗಿ ಬೇರೆ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ನೀವೇ ಪಾಪ ಹೊತ್ಕೊಂತೀರಾ. ಇದನ್ನು ಆದಷ್ಟು ಬಿಟ್ಬಿಟ್ರೆ ವಾಸಿ. ನನಗೆ ವಿಷಯಗಳು ಬಂದಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ, ಯಾರು ಮಾತಾಡಿದಾರೆ ಅಂತ ಅದ್ರದ್ದು ನೇಮ್ ಎಲ್ಲ ಹೇಳೋದು ಬೇಡ. ಸೊ ನಮ್ಮೂರ್ನವ್ರಿಗೆ ಹೇಳ್ತಾರೆ ಅಂತದ್ದು. ಸೊ thank you friends, ಇಷ್ಟನೇ ಇವತ್ತಿನ ಒಂದು ವಿಡಿಯೋ. ಬಾಯ್.